ಉಳಿಯಲಿ ಉಳಿಯಲಿ
Kodagu vv ಉಳಿಯಲಿ. ಜೈ ಕೊಡಗು ವಿಶ್ವವಿದ್ಯಾಲಯ.
ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ Kodagu vv ಮುಚ್ಚಬಾರದು ಅಂತ ಒತ್ತಾಯಿಸಿ Kodagu vv ಬೋಧಕರು, ಬೋಧಕೇತರರು ಮತ್ತು ವಿದ್ಯಾರ್ಥಿಗಳು ಚಿಕ್ಕಾಳುವಾರದ ವಿವಿ ಕ್ಯಾಂಪಸ್ನಿಂದ kushalnagara ದ ತಹಸೀಲ್ದಾರ್ ಕಚೇರಿವರೆಗೆ ಬೈಕ್ ಜಾಥಾ ನಡೆಸಿ ಮುಖ್ಯಮಂತ್ರಿಗಳಿಗೆ ಅಂಚೆ ಚೀಟಿ ಅಭಿಯಾನದ ಮೂಲಕ ಮನವಿಯನ್ನ ಮಾಡಿದ್ರು. ಸುಮಾರು 16 ಕಿಲೋಮೀಟರ್ ಬೈಕ್ ಜಾಥಾದಲ್ಲಿ ಕ್ರಮಿಸಿ ತಾಲೂಕು ಕೇಂದ್ರ kushalnagaraಕ್ಕೆ ಧಾವಿಸಿದ ತಂಡ ತಹಸೀಲ್ದಾರ್ ಕಿರಣ್ ಗೌರಯ್ಯ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ರು. ಈ ಸಂದರ್ಭ ಜಾಥಾದಲ್ಲಿ Kodagu vv ಹಿತರಕ್ಷಣಾ ಸಮಿತಿಯ ಪದಾಧಿಕಾರಿಗಳು ಕೂಡ ಆಗಮಿಸಿದ್ರು. ತಹಸೀಲ್ದಾರ್ ಕಚೇರಿ ಬಳಿ ಜಾಥಾದಿಂದ ಬಂದ ಮಂದಿಯನ್ನ ಉದ್ದೇಶಿಸಿ ಮಾತನಾಡಿದ Kodagu vv ಹಿತರಕ್ಷಣಾ ಸಮಿತಿ ಗೌರವ ಅಧ್ಯಕ್ಷರಾದ ಬಿಪಿ ಶಶಿಧರ್, Kodagu vv ಕೊಡಗಿನ ನೆಲದ ಹೆಮ್ಮೆಯ ಪ್ರತೀಕವಾಗಿದೆ. ಸರ್ಕಾರ ಯಾವುದೇ ಇರಲಿ ತಟ್ಟೆಗೆ ಊಟ ಬಡಿಸಿ ಹಸಿದವರಿಗೆ ಕೊಟ್ಟು ಕಿತ್ತುಕೊಳ್ಳುವ ಕೆಲಸ ಮಾಡಬಾರದು. ಇಲ್ಲಿ ಕಳೆದ 2 ವರ್ಷಗಳಿಂದ ಸರ್ಕಾರದಿಂದ ಅನುದಾನ ಇಲ್ಲದಿದ್ದರೂ ವಿವಿ ಶೈಕ್ಷಣಿಕವಾಗಿ ಸಾಕಷ್ಟು ಪ್ರಗತಿಯನ್ನ ಸಾಧಿಸಿದೆ. ಇನ್ಫೋಸಿಸ್, ಟಾಟಾ ಕಂಪನಿ ಸೇರಿದಂತೆ ಹೆಸರಾಂತ ಉದ್ಯಮ ಸಂಸ್ಥೆಗಳ ಜೊತೆ ಸಂಪರ್ಕ ಮಾಡಿ Kodagu ವಿವಿಗೆ ಆರ್ಥಿಕ ಸಹಾಯವನ್ನ ಕೋರಲಾಗಿತ್ತು. ಇನ್ನೇನು ಅನುದಾನ ಬರಬೇಕು ಎನ್ನುವಷ್ಟರಲ್ಲಿ ಸರ್ಕಾರದಿಂದ ಕಳೆದ 1 ವರ್ಷದಿಂದಲೂ ವಿವಿ ಮುಚ್ಚುವ ಗುಸುಗುಸು ಕೇಳಿ ಬಂದಿರೋದು ಖಂಡನೀಯ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ವಿವಿ ಒಳಗಿರುವ ಕೆಲವು ಹಿತಶತ್ರುಗಳು ವಿವಿ ಮುಚ್ಚುತ್ತೆ ಅಂತ ವ್ಯವಸ್ಥಿತ ಅಪಪ್ರಚಾರ ಮಾಡುತ್ತಾ ಬಂದಿದ್ದಾರೆ. ಈಗಲೂ ಅದು ಮುಂದುವರೆದಿದೆ. ಇದನ್ನ ಸಹಿಸಲಾಗದು. ಮಂಗಳೂರು ವಿವಿ ಅಧೀನದಲ್ಲಿ ಜ್ಞಾನ ಕಾವೇರಿ ಇದ್ದಾಗ ಏನೆಲ್ಲ ಅವಾಂತರಗಳು ನಡೆದಿದ್ವು ಎಲ್ಲ ಮಾಹಿತಿ ಇದೆ. ಆದರೆ ಕೊಡಗು ಜಿಲ್ಲೆಗೆ ಸ್ವಾಯತ್ತ ವಿವಿ ಘೋಷಣೆಯಾಗಿ ಪೂರಕವಾದ ಅನುದಾನ ಹರಿದು ಬಂದರೆ Kodagu vv ರಾಜ್ಯದಲ್ಲಿಯೇ ವಿಶೇಷ ವಿವಿಯಾಗಲಿದೆ. ಆದ್ರಿಂದ ಸರ್ಕಾರ ಕೂಡಲೇ ಮುಚ್ಚುವ ನಿರ್ಧಾರದಿಂದ ದೂರ ಸರಿಬೇಕು ಅಂತ ಒತ್ತಾಯ ಮಾಡಿದ್ರು. ಈ ನಿಟ್ಟಿನಲ್ಲಿ ಶಾಸಕ ಡಾಕ್ಟರ್ ಮಂತರ್ಗೌಡ ಅವರ ನೇತೃತ್ವದಲ್ಲಿ ಈ ತಿಂಗಳ 7ರ ನಂತರ Kodagu vv ಹಿತರಕ್ಷಣಾ ಸಮಿತಿಯಿಂದ ನಿಯೋಗ ಬೆಂಗಳೂರಿಗೆ ತೆರಳಲಿದೆ ಅಂತ ಇದೇ ಸಂದರ್ಭ ತಿಳಿಸಿದ್ರು. Kodagu vv ಅಧ್ಯಾಪಕರ ಪರವಾಗಿ ಮಾತನಾಡಿದ ಡಾಕ್ಟರ್ ಜಮೀರ್ ಅಹಮದ್, Kodagu ವಿವಿಗೆ ಮಾರ್ಚ್ 28ಕ್ಕೆ 2 ವರ್ಷ ತುಂಬುತ್ತಾ ಇದೆ. ಈಗಾಗಲೇ ಕಳೆದ 2 ವರ್ಗಗಳಲ್ಲಿ ವಿವಿ ಶೈಕ್ಷಣಿಕವಾಗಿ ಬಹಳಷ್ಟು ಮೈಲಿಗಲ್ಲನ್ನ ಸಾಧಿಸಿದೆ. ಕೊಡಗಿನ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಒದಗಿಸಲು ದೇಶದ ಬೇರೆ ಬೇರೆ ಪ್ರತಿಷ್ಠಿತ ಸಂಸ್ಥೆಗಳ ಜೊತೆ ಒಪ್ಪಂದ ಮಾಡಿಕೊಂಡಿರುವ Kodagu vv 12 ಕೌಶಲ್ಯಾಭಿವೃದ್ಧಿ ಕೋರ್ಸ್ಗಳನ್ನು ತೆರೆದು ವಿದ್ಯಾರ್ಥಿಗಳ ಜೀವನದ ಭದ್ರತೆಗೆ ಮುಂದಾಗಿದೆ. ಕೆಲವರು ವಿವಿಯ ವಿರುದ್ಧವೇ ಅಪಪ್ರಚಾರ ಮಾಡುತ್ತಾ ವಿವಿಗೆ ಕಂಟಕರಾಗಿದ್ದಾರೆ. ಆದ್ದರಿಂದ Kodagu vv ಬಗ್ಗೆ ಟೀಕೆ ಮಾಡುವ ಯಾರೇ ಆದರೂ ಅಗತ್ಯ ಅಂಕಿ ಅಂಶಗಳನ್ನು ಪಡೆದುಕೊಳ್ಳಬಹುದು. ರಾಜ್ಯ ಸರ್ಕಾರ ಕೂಡಲೇ ಕೊಡಗಿನ ಪ್ರಾಕೃತಿಕ ಸನ್ನಿವೇಶಕ್ಕನುಗುಣವಾಗಿ ಇಲ್ಲಿ ತೆರೆಯಲಾದ ವಿವಿಯನ್ನ ಮುಚ್ಚಬಾರದು ಅಂತ ಮನವಿಯನ್ನ ಮಾಡಿದ್ರು.
ಕೊಳ್ಳುವ ನಿಟ್ಟಿನಲ್ಲಿ ಸಾಂಘಿಕವಾದಂಥ ಹೋರಾಟ ಮಾಡ್ತಾ ಇರೋದಕ್ಕೆ ಕೊಡಗು ವಿಶ್ವವಿದ್ಯಾಲಯದ ಅಧ್ಯಾಪಕರಿಂದ, ಬೋಧಕೇತರರಿಂದ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇವೆ.
ಇಡೀ ಊರು ಮನೆ ಕಾಯ್ತಾ ಇದೆ. ಮನೆಯಿಂದ ಯಾವುದೇ ರೀತಿಯ ಒಂದು ಆಂದೋಲನ ಚಳುವಳಿ ಬಂದಿರಲಿಲ್ಲ ಅನ್ನೋ ಒಂದು ಸಾರ್ವಜನಿಕ ಅಭಿಪ್ರಾಯ ಇತ್ತು. ಈ ನಿಟ್ಟಿನಲ್ಲಿ ಕೊಡಗು ವಿಶ್ವವಿದ್ಯಾಲಯದ ಅಧ್ಯಾಪಕರಾಗಿರ್ತಕ್ಕಂಥ ನಾವುಗಳು ಇವತ್ತು ಪತ್ರ ಚಳುವಳಿಯ ಮೂಲಕ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ತೆಗೆದುಕೊಂಡು ಬಂದಿದ್ದೇವೆ. ಬಹಳಷ್ಟು ಸುಳ್ಳು ಸುಳ್ಳು ವಿಷಯಗಳನ್ನು ಬಿತ್ತುವಂತಹ ಕೆಲಸಗಳನ್ನು ವಿಶ್ವವಿದ್ಯಾಲಯದ ಒಳಗೆ ಮತ್ತು ಹೊರಗೆ ನಡೆಸ್ತಾ ಇದ್ದಾರೆ ವ್ಯವಸ್ಥಿತವಾಗಿ. ಹೇಳಲಿಕ್ಕೆ ಬಯಸ್ತೇನೆ, ವೇತನದ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಕೊಡಗು ವಿಶ್ವವಿದ್ಯಾಲಯ ಅಂತ ಹೇಳಿ ಆದ ಮೇಲೆ ಕೊಡಗು ವಿಶ್ವವಿದ್ಯಾಲಯದ ಅಧೀನಕ್ಕೆ ಬರ್ತಕ್ಕಂಥ ಉಪನ್ಯಾಸಕರಿಗಾಗ್ಲಿ, ಬೋಧಕೇತರ ವೃಂದದವ್ರಿಗಾಗ್ಲಿ 5ನೇ ತಾರೀಕು ಒಳಗಡೆ ಸಂಬಳ ಆಗಿರೋದಕ್ಕೆ ಅನ್ನೋದಕ್ಕೆ ಬ್ಯಾಂಕ್ ಸ್ಟೇಟ್ಮೆಂಟ್ ದಾಖಲೆ ಕೊಡುತ್ತೆ. ಕೊಡಗು ವಿಶ್ವವಿದ್ಯಾಲಯದಿಂದ ವೇತನವನ್ನು ಪಡಿತಾ ಇರ್ತಕ್ಕಂಥ ಉಪನ್ಯಾಸಕರು ಯಾವುದೇ ರೀತಿಯಲ್ಲಿ ತೊಂದರೆಗೊಳಗಾಗ್ದಲೇ ವೇತನವನ್ನು ಪಡಿತಾ ಇದ್ದಾರೆ. ಆದರೂ ಅವರಿಗೆ ಸಮಾಧಾನ ಇಲ್ಲ ಕೆಲವರಿಗೆ. ಇನ್ ಕೆಲವರು ಇದ್ದಾರೆ, ಮಂಗಳೂರು ವಿಶ್ವವಿದ್ಯಾಲಯ ವೇತನವನ್ನು ಇಲ್ಲಿಗೆ ಕೇಂದ್ರೀಕರಿಸಿ ಮಾತನಾಡ್ತಾರೆ. ಹಾಗೆ ನೋಡೋದಾದ್ರೆ ಕಳೆದ ವರ್ಷ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಾವು ಇದ್ವಿ. 2016ರಿಂದಲೂ ಕೂಡ ನಾವು ಜ್ಞಾನ ಕಾವೇರಿ ಸ್ನಾತಕೋತ್ತರ ಕೇಂದ್ರದಲ್ಲಿ ಅಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಕೊಡಗು ವಿಶ್ವವಿದ್ಯಾಲಯ ಆದ ಮೇಲೆ 6-7 ತಿಂಗಳು ಸಂಬಳ ಇಲ್ದಲ್ಲೇ ನಾವು ಕೆಲಸ ಮಾಡ್ತಿದ್ವಿ. ಆದರೂ ಕೊಡಗು ವಿಶ್ವವಿದ್ಯಾಲಯದ ಜೊತೆ ಕೆಲಸ ಮಾಡ್ತಾ ಇದ್ವಿ. ಕೊಡಗು ವಿಶ್ವವಿದ್ಯಾಲಯದಲ್ಲಿ ಸಂಬಳ ಆಗ್ತಿತ್ತು, ನಮಗೆ ಮಂಗಳೂರು ವಿಶ್ವವಿದ್ಯಾಲಯದವರಿಗೆ ಸಂಬಳ ಆಗ್ತಾ ಇರಲಿಲ್ಲ. ಆದರೂ ನಾವು ಧ್ವನಿ.
ಒಂದೇ ಒಂದು ಆಸೆ, ಕೊಡಗು ವಿಶ್ವವಿದ್ಯಾಲಯ ನಮ್ಮ kushalnagara ದಲ್ಲಿ ಗಟ್ಟಿತನವನ್ನು ಈ ಸರ್ಕಾರ ನಮೂದಿಸಬೇಕು ಅಂತ ಒಕ್ಕೊರಲಿನ ಅಭಿಪ್ರಾಯವನ್ನು ನಾವು ಮಂಡಿಸಲಿಕ್ಕೆ ಇಚ್ಛೆ ಪಡ್ತೇವೆ. ಕಾರಣ ಇಷ್ಟೇ, ಗುಡ್ಡಗಾಡು ಪ್ರದೇಶವನ್ನು ಭೌಗೋಳಿಕವಾಗಿ ಹೊಂದಿರತಕ್ಕಂಥ ಈ ನಾಡಿನಲ್ಲಿ ಸುಮಾರು 200 ಕಿಲೋಮೀಟರ್ ಹೋಗಬೇಕು ಮಂಗಳೂರು ವಿಶ್ವವಿದ್ಯಾಲಯಕ್ಕೆ, ಸುಮಾರು 150 ಕಿಲೋಮೀಟರ್ ಹೋಗಬೇಕು ಮೈಸೂರಿನ ವಿಶ್ವವಿದ್ಯಾಲಯಕ್ಕೆ. ಈ ಎರಡು ಅಂತರಗಳನ್ನ ನೋಡಿದ್ರೆ ಈ ಕೊಡಗಿನಲ್ಲಿ, ಈ kushalnagara ತಾಲೂಕಿನಲ್ಲಿ ಕೊಡಗು ವಿಶ್ವವಿದ್ಯಾಲಯ ಬಹಳ ಅತ್ಯವಶ್ಯಕತೆ ಅಂತವ ಕೊಡಗಿನ ಪ್ರಜ್ಞಾವಂತ ನಾಗರಿಕರಲ್ಲಿ ಪ್ರತಿಯೊಬ್ಬರಲ್ಲೂ ಸುಧಾ ಭಾವನೆ ವ್ಯಕ್ತವಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತೇನು ಉಪಸಂಪುಟ ಸಮಿತಿ ತಗೊಂಡಂಥ ತೀರ್ಮಾನವನ್ನು ಪುನರ್ ಪರಿಶೀಲನೆ ಮಾಡಿ ಅದನ್ನ ಮತ್ತೆ ಕೊಡಗು ವಿಶ್ವವಿದ್ಯಾಲಯ.
ಅದಕ್ಕಿಂತ ಹೆಚ್ಚಾಗಿ ಹೆಣ್ಮಕ್ಳು ಈಗ ವಲಸೆ ಎಲ್ಲ ಹೋಗ್ತಿದ್ದಾರೆ. ಏನಂತಂದರೆ ಹೆಚ್ಚು ಅವರಿಂದನೇ ಈಗ ಬೇರೆ ಬೇರೆ ಪೇರೆಂಟ್ಸ್ಗಳು ಕೂಡ ಏನಂತಾರೆ, ಬೇರೆ ಬೇರೆ ಹೆಣ್ಮಕ್ಳನ್ನ ಶಿಕ್ಷಣಕ್ಕೆ, ಉನ್ನತ ಶಿಕ್ಷಣಕ್ಕೆ ಕಳಿಸ್ತಿಲ್ಲ. ಬಟ್ ಆದ್ದರಿಂದ ನಮ್ಮ ಕೊಡಗು ವಿಶ್ವವಿದ್ಯಾಲಯ ಸ್ಥಳೀಯದಲ್ಲಿ ವಿಶ್ವವಿದ್ಯಾಲಯ ಇದ್ದರೆ ಅವರು ಕೂಡ ಹೆಣ್ಮಕ್ಳನ್ನ ಎಲ್ಲರಿಗೂ ಎಜುಕೇಟೆಡ್ ಆಗಿರ್ಬೋದು, ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನಮ್ಮ ಜಿಲ್ಲೆಯಲ್ಲಿ ಸಾಕ್ಷರತೆ ಹೆಚ್ಚಾಗ್ಬೋದು. ಇದರಿಂದ ಏನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ಕೊಳ್ತಿದೆ ಅಂತಂದರೆ ಕೊಡಗು ವಿಶ್ವವಿದ್ಯಾಲಯ ಉಳಿಸ್ಬೇಕು. ಏನಕ್ಕೆ ಅಂದರೆ ಹೆಚ್ಚಾಗಿ ಸ್ಟೂಡೆಂಟ್ಗಳನ್ನ ಜೀವನ ನೋಡಬೇಕು ಮುಂದಿನ ಜೀವನದಲ್ಲಿ. ಏನಕ್ಕೆ ಅಂತಂದರೆ ಸ್ಟೂಡೆಂಟ್ಗಳು ಹೆಚ್ಚು ಅಭಿವೃದ್ಧಿ ಮುಂದಿನ ದಿನಗಳಲ್ಲಿ ಸ್ಟೂಡೆಂಟ್ಗಳಿದ್ರೆ ಮಾತ್ರ ಹೆಚ್ಚು ಅಭಿವೃದ್ಧಿ ಆಯ್ತದೆ. ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ.
ಕೊಡಗು ವಿಶ್ವವಿದ್ಯಾಲಯ ಉಳಿಸ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಕೇವಲ ಕೊಡಗಿನ ಅಸ್ಮಿತೆ, ನಮ್ಮ ಆತ್ಮಗೌರವ ಪ್ರಶ್ನೆ ಮಾತ್ರ ಅಲ್ಲ, ಇಲ್ಲಿನ ಶತಶತಮಾನಗಳಿಂದ ಇನ್ನೂ ಕಾಡಿನ ನಡುವೆ, ಇನ್ನೂ ಊರಿನ ಅನೇಕ ಹಿಂದುಳಿದ ಪ್ರದೇಶಗಳಲ್ಲಿ, ಗ್ರಾಮಗಳಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ದುರ್ಬಲವಾಗಿರುವಂಥ ವರ್ಗ ಯಾರಿದೆ, ಆ ವರ್ಗಕ್ಕೆ ಒಂದು ಆರ್ಥಿಕ ಸದೃಢತೆಯನ್ನು, ಸ್ವಾಭಿಮಾನವನ್ನು ಮತ್ತು ಸ್ವಾವಲಂಬಿಯ ಬದುಕನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ನಡೆಸ್ತಿರುವಂಥ ಒಂದು ಸುಗಮ ಹಾದಿಯನ್ನು ತೆರೆಯುವಂಥ ನಿಟ್ಟಿನಲ್ಲಿ ನಡೆಸ್ತಿರುವಂಥ ಒಂದು ಹೋರಾಟ.
ಸೊ ಕೊಡಗು ಗುಡ್ಡಗಾಡು ಪ್ರದೇಶ, ಕಾನನ, ಬೆಟ್ಟ, ಕಣಿವೆಗಳ ಪ್ರದೇಶ ಇದೆ. ಇಲ್ಲಿ ಜನಸಾಂದ್ರತೆ ಕೂಡ ಕಡಿಮೆ ಇದೆ. ಭೌಗೋಳಿಕವಾಗಿ ತುಂಬ ವಿಶಾಲವಾದ ಪ್ರದೇಶ ಇದೆ. ಸೊ ಸಾರಿಗೆ ಸಂಪರ್ಕಗಳು ಕೂಡ ಕೊರತೆ ಇದೆ. ಇಲ್ಲಿ ಒಮ್ಮೆ ನಾವು ಮದ್ರಾಸ್ ರೆಜಿಮೆಂಟ್ಗೆ ಸೇರಿದ್ವಿ, ಮೈಸೂರು ರೆಜಿಮೆಂಟ್ಗೂ ಕೂಡ ಸೇರಿದ್ವಿ, ಈಗ ಕರ್ನಾಟಕ.
Kodagu vv ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಕೃಷ್ಣೇಗೌಡ, ಸಂಚಾಲಕರಾದ KS Murthy, MN Chandramohan, TB Jagadish ಸೇರಿದಂತೆ ವಿವಿಯ ಅಧ್ಯಾಪಕರು, ವಿದ್ಯಾರ್ಥಿಗಳು ಸೇರಿದಂತೆ ನೂರಾರು ಜನ ಭಾಗವಹಿಸಿದ್ದರು.
ಕೊಡಗು ವಿಶ್ವವಿದ್ಯಾಲಯ ಉಳಿಯಲಿ.
ಉಳಿಯಲಿ ಉಳಿಯಲಿ
Kodagu vv ಉಳಿಯಲಿ. ಜೈ ಕೊಡಗು ವಿಶ್ವವಿದ್ಯಾಲಯ.